ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಅಂದೊಂದಿತ್ತು ದಿನಕ್ಕೆ ಹೋಯ್ತೀನಿ, ನಾನು ಮರ್ತೆ ಇವತ್ತು ಎಲ್ಲ ಕನ್ಫ್ಯೂಷನ್ ಆಗ್ತೀರಾ. ಇವತ್ತು ಅಂದೊಂದಿತ್ತು ಕಾಲ ಚಿತ್ರದ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತು ಬಿಡುಗಡೆಯಾದಂಥ ಅಣ್ಣವರ ಪ್ರೀತಿಯ ಮೊಮ್ಮಗ ವಿನಯ್ ರಾಜ್ಕುಮಾರ್ ಅಭಿನಯದಂಥ ಅಂದೊಂದಿತ್ತು ಕಾಲ. ಬನ್ನಿ, ಈ ಚಿತ್ರದ ಬಗ್ಗೆ ಹೇಗಿದೆ ಎತ್ತ ಅಂತ ಒಂಚೂರು ನಿಮಗೆ ಮಾಹಿತಿ ನಾನು ಕೊಡ್ತೀನಿ. ಇದು ಒಂದು ಸುಂದರ ಪ್ರೇಮಮಯಿ ಹಾಗೂ ಒಂದು ಸಾಧನೆಯ ಮೆಟ್ಟಿಲು ಏರುವಂಥ ಒಂದು ಸುಂದರ ಸಾಂಸಾರಿಕ ಮನೋರಂಜನೆಯ ಚಿತ್ರ. ಇದು ಸುಮಾರು ಒಂದು ಐದು ವರ್ಷಗಳ ಹಿಂದೆ, ನಾಲ್ಕು ವರ್ಷ ಇರ್ಬೋದೇನೋ ನನ್ನ ಪ್ರಕಾರ, ಎರಡು ಸಾವಿರದ ಇಪ್ಪತ್ತೊಂದು ಆಜುಬಾಜಲ್ಲಿ, ಇಪ್ಪತ್ತು ಇಪ್ಪತ್ತೊಂದು ಆಜುಬಾಜಲ್ಲಿ ಈ ಚಿತ್ರದ ಮುಹೂರ್ತನ ನಮ್ಮ ಪ್ರೀತಿಯ ಕರುನಾಡಿನ ಪರಮಾತ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಬಾಸ್ ಅವರು ಈ ಚಿತ್ರದ ಮುಹೂರ್ತನ ಕ್ಲ್ಯಾಪ್ ಮಾಡಿದ್ರು. ನಂತರ ಇದು ಕೆಲವು ಕಾರಣಾಂತರಗಳು, ಈ ಫಸ್ಟ್ ಕೊರೋನಾ ಮತ್ತು ಅಪ್ಪು ಬಾಸ್ ಅವರು ತೀರೋಗಿದ್ದು, ಇದೆಲ್ಲ ಇಂದ ಹಂಗೆ ಕೆಲವೊಂದು ಟೆಕ್ನಿಷಿಯಲ್ ಪ್ರಾಬ್ಲಮಿಂದ ಆ ಚಿತ್ರ ಹಂಗೆ ಮುಂದಕ್ಕೆ ಬಂತು. ಮುಂದಕ್ಕೆ ಬಂದು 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 ಈಗ ಇವತ್ತು ಬಿಡುಗಡೆಯಾಗಿ ನಿಂತಿದೆ. ಈ ಚಿತ್ರದ ಹಾಡು ಒಂದು ಹಾಡಂತೂ ಇವಾಗ ಎಲ್ಲ ಕಡೆ ಇಡೀ ಫೇಮಸ್ ಆಗಿ ಒಂದು ರೀಲ್ಸಲ್ಲೂ ಸೂಪರ್ ಹಿಟ್ ಆಗೋಯ್ತು, ಮತ್ತು ಹಾಡು ಈಗ ನಂಬರ್ ಒನ್ ಟ್ರೆಂಡಿಂಗಲ್ಲೂ ಸಹ ಇದೆ ಆ ಹಾಡು. ಆ ಹಾಡು ನಿಮಗೆಲ್ಲರಿಗೂ ಗೊತ್ತು, ಮುಂಗಾರು ಮಳೆಯಲ್ಲಿ ಆ ಹಾಡು. ಬನ್ನಿ, ಈ ಚಿತ್ರದ ಬಗ್ಗೆ ನಿಮಗೆ ಈಗ ನಾನು ಮಾತಾಡ್ತೀನಿ. ಒಬ್ಬ ಹಳ್ಳಿಯ ಹುಡುಗ, ಮುಗ್ಧ ಹುಡುಗ, ಹಳ್ಳಿಯ ಮುಗ್ಧ ಹುಡುಗ ಬೆಂಗಳೂರಿಗೆ ಬಂದು ತನ್ನೊಬ್ಬ ದೊಡ್ಡ ನಿರ್ದೇಶಕ ಆಗಬೇಕು ಅಂತ ಕನಸು ಕಾಣ್ತಾನೆ. ಆ ಕನಸನ್ನ ಪೂರೈಸ್ತಾರಲ್ಲ, ಅದೇ ಈ ಚಿತ್ರದ ಕತೆ. ಆ ಪೂರೈಸುವಂಥ ಸಂದರ್ಭದಲ್ಲಿ ಅವನು ಪಡುವ ಕಷ್ಟಗಳು, ಹಳ್ಳಿಯಿಂದ ಬೆಂಗಳೂರು ಬಂದಾಗ ಹೇಗಿರುತ್ತೆ, ಮತ್ತು ಹಳ್ಳಿಯಲ್ಲಿ ತನ್ನ ತಂದೆ ತಾಯಿ ಹೇಗೆ ಬದುಕ್ತಾ ಇರ್ತಾರೆ, ಇದರ ನಡುವೆ ಒಂದು ಜಂಟಾಟ ಇದೆಯಲ್ಲ, ಇದು ಒಂದು ಸುಂದರವಾಗಿ ಚಿತ್ರನ ತೊಗೊಂಡೋಗಿದ್ದಾರೆ.
ಬೆಂಗಳೂರಲ್ಲಿ ಬಂದಾಗ ಫಸ್ಟ್ ಬಂದಾಗ ಏನಾಗುತ್ತೆ, ತನ್ನಲ್ಲಿದ್ದ ದುಡ್ಡನ್ನು ಕಳ್ಕೊಂಡು ನಿರ್ದೇಶಕರ ಹತ್ರ, ಕೆಲವು ನಿರ್ದೇಶಕರ ಹತ್ರ ಕೆ ಅವರು ನಿರ್ದೇಶಕರ ಕೈ ಕೆಳಗೆ ಕೆಲಸ ಮಾಡೋದು, ಅವ್ರು ಆಡೋ ಮಾತುಗಳು, ಸಾಧನೆಯ ಮೆಟ್ಟಿಲೇರಿದ ಮೇಲೆ ಇದನ್ನೆಲ್ಲ ಜ್ಞಾಪಿಸ್ಕೊಂಡು ತನ್ನ ಗೆಳೆಯರು ಈ ಪಯಣದಲ್ಲಿ ಮೊದಲರ್ಧದಲ್ಲಿ ನಿಮಗೆ ಕಾಲೇಜಿನಲ್ಲಿ ಆಟ ಆಡ್ತಾ ಪಾಠ ಆಡ್ತಾ ಇರೋ ಸಮಯದಲ್ಲಿ ಒಂದು ಕ್ರಶ್ ಆಗೋದು, ನಂತರ ಜೀವನಕ್ಕೆ ಬಂದ್ರ ಮೇಲೆ ಅಲ್ಲಿ ಇನ್ನೊಂದು ಲವ್ ಆಗೋದು, ಆ ಲವ್ನೇ ಲಾಸ್ಟಲ್ಲಿ ಮದುವೆ ಆಗೋದು, ಇದೆಲ್ಲ ಒಂಥರ ತುಂಬ ಸುಂದರವಾಗಿ ಕತೆ ಚಿತ್ರಕಥೆ ಮಾಡಿ ಅದನ್ನು ಎಲ್ಲೂ ಬೇಜಾರಾಗದೇ ಇರೋ ಥರ ಒಂದು ಸುಂದರವಾಗಿ ತಗೊಂಡೋಗಿದ್ದಾರೆ ನಮ್ಮ ಕೀರ್ತಿ ಕೃಷ್ಣಪ್ಪ ಅವರು, ಇದರ ನಿರ್ದೇಶಕರು. ಅವ್ರಿಗೆ ನಿಜವಾಗ್ಲೂ ಹೇಳಬೇಕು, ಒಂದು ಸಲ್ಯೂಟ್ ಹೊಡಿಲೇಬೇಕು. ನನ್ನ ಅನಿಸಿಕೆಯ ಪ್ರಕಾರ ಈ ಚಿತ್ರ ಸುಮಾರು ಒಂದು ಹತ್ತರಿಂದ ಹತ್ತು ಹನ್ನೆರಡು ಹದಿನೈದು ವರ್ಷದ ಹಿಂದೆ ಈ ಚಿತ್ರ ಏನಾರ ಬಂದುಬಿಟ್ಟಿದ್ದರೆ ಮಾತ್ರ ಚಿತ್ರ ಸೂಪರ್ ಡೂಪರ್ ಹಿಟ್ ಆಗೋಗ್ಬಿಡೋದು. ಈಗಲೂ ಚಿತ್ರ ತುಂಬ ಸುಂದರವಾಗಿ ಮೂಡಿಬಂದಿದೆ. ಹಾಗೆ ಬಂದುಬಿಟ್ಟಿದ್ರೆ ಮಾತ್ರ ಇದು ಇನ್ನೂ ಸೂಪರ್ ಹಿಟ್ ಆಗೋಗಿರೋದು. ಅಂಥ ಒಂದು ಒಳ್ಳೆಯ ಚಿತ್ರ ಇದು. ವಿನಯ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ ಬಿಡಿ. ಯಾಕಂದರೆ ರಕ್ತ, ಆ ಕಲೆ ಅನ್ನೋ ಒಂದು ರಕ್ತ ಅವ್ರ ವಂಶದಲ್ಲಿ ಫುಲ್ಲು ಹರಿದುಬಿಟ್ಟಿದೆ. ಅವ್ರ ಅಭಿನಯಲ್ಲೂ ಸೂಪರಾಗಿ ಮಾಡಿಬಿಟ್ಟಿದ್ದಾರೆ. ಡ್ಯಾನ್ಸು, ಫೈಟು ಎಲ್ಲದರಲ್ಲೂ ಅವರು ತನ್ನ ಕುಟುಂಬದ ಗೌರವವನ್ನು ಕಾಪಾಡಿದ್ದಾರೆ. ಇನ್ನು ಹೀರೋಯಿನ್ನು ಅದಿತಿ ಪ್ರಭು ಅವರು ಇಂಟ್ರೋಲ್ ನಂತರ ಬರ್ತಾರೆ. ಇಂಟ್ರೋಲ್ ನಂತರ ಬಂದರೂ ಸಹ ಚಿತ್ರಕ್ಕೆ ಪೂರಕವಾದ ಒಂದು ಶಕ್ತಿನ ತುಂಬ್ತಾರೆ ಅವರು. ಇಂಟ್ರೋಲ್ ನಂತರ ಹೀರೋ ಜೊತೆ ಅವ್ರು ಹೇಗಿರ್ತಾರೆ, ಅವ್ರು ಹೇಗೆ ಸಪೋರ್ಟ್ ಮಾಡ್ತಾರೆ, ಅವರ ಸಪೋರ್ಟ್ ಮಾಡಿ ಏನಪ್ಪ ಹೀರೋನ ಒಂದು ಸಾಧನೆಯ ಸೀಟಲ್ಲಿ ಕೂಡಿಸ್ತಾರಲ್ಲ, ಅದು ನಿಜವಾಗ್ಲೂ ಒಂದು ಒಳ್ಳೆಯ ಪಾತ್ರ. ನಂತರ ಇನ್ನು ನಮ್ಮ ಚಿತ್ರದ ಕೊನೆಯ ಹತ್ತು ನಿಮಿಷದಲ್ಲಿ ಬರ್ತಾರೆ ಕ್ರೇಜಿ ಸ್ಟಾರ್ ಅವರು. ಅವ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ ಬಿಡಿ. ಹತ್ತು ನಿಮಿಷ ಬರ್ತಾರೆ, ಒಳ್ಳೆಯ ಒಂದು ಚಿತ್ರಕ್ಕೆ ಒಂದು ತಿರುಗನೆ ತಂದಿಟ್ಬಿಟ್ಟು ಹೋಗ್ತಾರೆ ಅವರು. ಅಲ್ಲಿ ಆ ಕೊನೆ ಹತ್ತು ನಿಮಿಷ ಇದೆ ನೋಡಿ, ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬರುತ್ತೆ, ಪ್ರತಿಯೊಬ್ಬರು ಕಣ್ಣಲ್ಲೂ ಸಹ ನೀರು ಬರುತ್ತೆ.
ಅಲ್ಲಿ ಅವರು ಪಟ್ಟಂಥ ಕಷ್ಟಗಳನ್ನೆಲ್ಲ ಹೇಳ್ತಾರಲ್ಲ, ಅದು ಎಲ್ಲರಿಗೂ ಒಂದೊಂದು ಸಲ ಒಂದೊಂದು ಸಮಯದಲ್ಲಿ ಆಗಿರುತ್ತೆ, ನಮ್ಮ ಜೀವನದಲ್ಲೂ ಸಹ ಒಂದೊಂದು ಸಮಯದಲ್ಲಿ ಆಗಿರುತ್ತೆ. ಆ ಥರ ಘಟನೆಗಳನ್ನ ತೊಗೊಂಡೋಗಿದ್ದಾರೆ. ಅದನ್ನು ಲಾಸ್ಟಲ್ಲಿ ಹೇಳ್ಬೇಕಾದ್ರೆ ಥಿಯೇಟ್ರಲ್ಲಿ ಕೂತಿದ್ದವರು ಸಹ ಕಣ್ಣಲ್ಲಿ ನೀರು ಹಾಕ್ತಾರೆ. ಅವರು ಸಾಧನೆ ಮಾಡಿರ್ತಾರೆ, ಕಷ್ಟಪಟ್ಟು ಎಲ್ಲ ಥರದ ನೋವು ಅನುಭವಿಸಿ ಸಾಧನೆಯ ಶಿಖರಕ್ಕೆ ಬಂದು ನಿಲ್ಲಬೇಕು ಅನ್ನೋ ಸಮಯದಲ್ಲಿ ಒಂದು ಆಘಾತ ಆಗತ್ತೆ. ಆ ಆಘಾತ ಆದಾಗ ಈ ಕಡೆ ನಾನು ಈ ಸಾಧನೆ ಮಾಡಬೇ ಸಾಧನೆನೇ ಸಂಭ್ರಮಿಸ್ಬೇಕಾ, ಈ ದುರ್ಘಟನೆಯಿಂದ ನಾನು ದುಃಖ ಪಡಬೇಕಾ ಅನ್ನೋ ಥರ ಒಂಥರ ವಿಲವಿಲ ಒದ್ದಾಡ್ತಾರೆ ಹೀರೋ. ಅದೇ ಚಿತ್ರದ ಒಂದು ಟರ್ನಿಂಗ್ ಪಾಯಿಂಟ್ಗಳು. ನಿರ್ದೇಶಕರು ಆ ಸಮಯ ಪ್ರಜ್ಞೆಯಿಂದ ಎರಡು ಯಾವ ಥರ ಬ್ಯಾಲೆನ್ಸ್ ಮಾಡಿಕೊಂಡು ತೊಗೊಂಡೋಗಿದ್ದಾರೆ ಅಂದರೆ ತುಂಬ ಸುಂದರವಾಗಿ, ಎಲ್ಲೂ ನಿಮಗೆ ಆ ಅಯ್ಯೋ ಹಿಂಗಾಗೋಯ್ತಲ್ಲ, ಏನಕ್ಕೆ ಹಿಂಗಾಗೋಯ್ತು ಅನ್ನೋ ಥರನೇ ಇರಬಾರ್ದು, ಆ ಥರ ಅವರು ಚಿತ್ರನ ಸಾಗಿಸ್ಕೊಂಡು ಹೋಗಿದ್ದಾರೆ. ಇನ್ನು ಈ ಚಿತ್ರದ ನಿರ್ಮಾಪಕರು ಭುವನ ಸುರೇ ಸುರೇಶ್ ಅವರು. ಹೆಚ್ಚಾಗಿ ಇದಕ್ಕೆ ಬಂಡವಾಳ ಇಲ್ಲ ಅಂದ್ರೂ ಒಂದು ಲೆಕ್ಕದಲ್ಲಿ ಒಳ್ಳೆಯ ಬಂಡವಾಳ ಹಾಕಿ ಚಿತ್ರನ ರಿಚ್ಚಾಗಿ ಮೂಡಿ ಬಂದಿದ್ದಾರೆ. ಇನ್ನು ಸಂಗೀತ ನಿರ್ದೇಶಕರು ರಾಘವೇಂದ್ರ ವಿ ಅಂತ, ಏನು ಹೇಳಂಗೆ ಇಲ್ಲ ಬಿಡಿ, ನಾವು ಟ್ರೆಂಡಿಂಗಲ್ಲೂ ಎಲ್ಲ ಕಡೆನೂ ಒಂದು ಹಾಡು ಫೇಮಸ್ ಆಗಿ ಜನ ಹುಚ್ಚೆದ್ದು ಕುಣಿತಾರೆ ಆ ಹಾಡಿಗೆ. ಮುಂಗಾರು ಮಳೆಯಲ್ಲಿ ನೀವು ಯಾವುದೋ ಒಂದು ಟಿ ವಿ ಚಾನಲ್ ಹಾಕಿ ಅದೇ ಹಾಡು, ಯಾವುದೋ ಒಂದು ರೇಡಿಯೋ ಹಾಕಿ ಅದೇ ಹಾಡು, ಆಗ ಆಗೋಗ್ಬಿಟ್ಟಿದೆ ಆ ಹಾಡು. ತುಂಬ ಸುಂದರವಾಗಿ ಆ ಹಾಡನ್ನ ತೊಗೊಂಡೋಗಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಜಗಪ್ಪ ಅವರು ಕಾಮಿಡಿ ಕಾಮಿಡಿ ಕಿಲಾಡಿಗಳು ಮತ್ತು ಜಗಪ್ಪ ಅವರು, ಆಮೇಲೆ ಕಡ್ಡಿಬಿಡಿ ಕೃಷ್ಣ ಚಂದ್ರು ಅವರು, ಮತ್ತು ತಾಯಿ ಪಾರ್ಟಲ್ಲಿ ಅರುಣಾ ಬಾಲರಾಜ್ ಅವರು ಎಷ್ಟು ಮನೋಜ್ಞವಾಗಿ ಅಭಿನಯಿಸಿದ್ದಾರೆ ಅಂದರೆ, ಈ ಕಡೆ ವಿನಯ್ ರಾಜ್ಕುಮಾರ್ ಅವರು, ಇವರು ಈ ಕಡೆ ಇವರು, ಎಷ್ಟು ಆ ಅಭಿನಯ ಮತ್ತು ಆ ಹೊಂದಾಣಿಕೆ. ನಿಜವಾದ ಒಂದು ತಾಯಿ ಮಗ ಈ ಥರ ಇದ್ದರು ಹಿಂಗೆ ಈ ಥರ ಪಾ ಇತ್ತು ಅನ್ನೋ ಥರ ಅಭಿನಯಿಸಿದ್ದಾರೆ. ಯಾರ ಹೊಸಬರು ಚಿತ್ರರಂಗಕ್ಕೆ ಬರಬೇಕು, ಕನ್ನಡ ಚಿತ್ರರಂಗದಲ್ಲಿ ಇರಬೇಕು ನಾವು ಅಂತ ಏನಾರ ಆಸೆ ಪಟ್ಟಿದ್ದರೆ ಅವರು ಈ ಚಿತ್ರ ನೋಡಲೇಬೇಕು. ಹೇಗೆ ನಾವು ಸಾಧನೆ ಮೆಟ್ಲೆತ್ತಬೇಕಾದ್ರೆ ಯಾವ ಥರ ಕಷ್ಟಗಳು ಅನುಭವಿಸಬೇಕು ಮತ್ತು ನಮ್ಮ ಶ್ರದ್ಧೆ ಹೇಗಿರಬೇಕು ಅನ್ನೋದನ್ನ ಈ ಚಿತ್ರದಲ್ಲಿ ನಿರ್ದೇಶಕರು ತುಂಬ ಸುಂದರವಾಗಿ ಚಿತ್ರಿಸಿದ್ದಾರೆ.
ಚಿತ್ರದ ಆರಂಭದಿಂದನೂ ಮತ್ತು ಚಿತ್ರದ ಕೊನೆಯವರೆಗೂ ಎಲ್ಲೂ ಸಹ ಒಂದೇ ಒಂದು ಇಂಚು ಸಹ ಪ್ರೇಕ್ಷಕರ ಬೇಜಾರಾಗಲ್ಲ. ಹಿಂಗೆ ತಿರುಗ್ಬಿಡೋಣ, ಆ ಕಡೆ ಹಿಂಗೆ ತಿರುಗೋಣ ಅನ್ನೋ ಥರನೇ ಇಲ್ಲ ರೀ. ಕೂತ್ಕೊಂಡು ನೆಮ್ಮದಿಯಾಗಿ ನೋಡುವಂಥದ್ದು ಒಂದು ಸುಂದರ ಚಿತ್ರ. ವಿನಯ್ ರಾಜ್ಕುಮಾರ್ ಅವರ ಅಭಿನಯ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ, ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಚಿತ್ರ ಯಶಸ್ವಿಯಾಗಲಿ, ಚಿತ್ರ ನೂರು ದಿನಗಳ ಪ್ರದರ್ಶನ ಕಾಣಲಿ ಅಂತ ಪಿ ಆರ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾನು ಮನತುಂಬಿ ಹಾರೈಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.